ಅಳಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಉಪ್ಪಿನಪಟ್ಟಣ ಗ್ರಾಮದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಗ್ರಾಮದ ಜನರ ಸಹಕಾರದಿಂದ ಚೌತಿ ಹಬ್ಬವನ್ನ ತುಂಬಾ ವಿಶಿಷ್ಟ ರೀತಿಯಲ್ಲಿ ಸಡಗರದಿಂದ ಆಚರಣೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಕೊರೋನಾ ಅವಾಂತರದ ನಡುವೆಯೂ ಅಚ್ಚುಕಟ್ಟಾಗಿ ದೇವಾಲಯವನ್ನ ಹೂ ಹಣ್ಣು ಫಲಪುಷ್ಪಗಳಿಂದ ಹಾಗೂ ದೀಪಮಾಲೆಗಳಿಂದ ಶೃಂಗರಿಸಲಾಗಿತ್ತು. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಉಪ್ಪಿನಪಟ್ಟಣ ಇದು ಬಹಳ ಪುರಾತನ ದೇವಾಲಯವಾಗಿದ್ದು, ಪಟ್ಟಣದ ಹಾಲಕ್ಕಿ ಯುವಕರು ಸಂಘಟನೆ ಮಾಡಿಕೊಂಡು ಮಾಧು ಸುಗ್ಗಿಗೌಡ ಇವರ ನೇತೃತ್ವದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಐದು ದಿನಗಳ ಕಾಲ ನಡೆಯುತ್ತಿದ್ದ ಸಂಭ್ರಮಾಚರಣೆಯನ್ನ ಈ ಬಾರಿ ಕೊರೋನಾ ಕಾರಣದಿಂದ ಎರಡು ದಿನಕ್ಕೆ ಸೀಮಿತವಾಗಿ ಕಾರ್ಯಕ್ರಮವನ್ನ ನಿರ್ವಹಿಸಿದರು.
ಗಣೇಶೋತ್ಸವದ ಶುಭಾಶಯಗಳು. ನಮ್ಮ ಅಳಕೋಡ್ ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದಂತೆ ಉಪ್ಪಿನಪಟ್ಟಣ ಏನು ವಿನಾಯಕ ದೇವಸ್ಥಾನವು ಪುರಾತನವಾದ ದೇವಸ್ಥಾನ. ಮೊದಲಿನಿಂದಲೂ ಇಲ್ಲಿ ಗಣೇಶೋತ್ಸವ ತುಂಬ ಪ್ರಸಿದ್ಧ. ಈಗ ನಾಲ್ಕು ವರ್ಷಗಳಿಂದ ಉಪ್ಪಿನಪಟ್ಟಣದ ಹಾಲಕ್ಕಿ ಯುವಕರು ಸಂಘಟನೆ ಕಟ್ಟಿಕೊಂಡು ಮಾಧು ಸುಗ್ಗಿಗೌಡವರ ನೇತೃತ್ವದಲ್ಲಿ ಈ ದೇವಸ್ಥಾನದಲ್ಲಿ ಕನಿಷ್ಠ ಐದು ದಿನಗಳ ಕಾಲ ಏನೋ ಒಂದು ಸಂಭ್ರಮಾಚರಣೆ ಮಾಡ್ತಿದ್ರು. ಆದರೆ ಕಳೆದ ವರ್ಷದಿಂದ ಕರೋನಾ ಎನ್ನುವಂಥ ಮಹಾಮಾರಿ ಒಕ್ಕರಿಸೋದ್ರಿಂದ ಅದನ್ನು ಎರಡು ದಿನಗಳಿಗೆ ಸೀಮಿತ ಮಾಡಿ ಎಲ್ಲ ಕರೋನಾ ನಿಯಮಗಳನ್ನು ಮೀರದಂತೆ ಒಳ್ಳೆಯ ರೀತಿಯಲ್ಲಿ ಈ ದೇವಸ್ಥಾನದಲ್ಲಿ ಭಯಭಕ್ತಿಯಿಂದ ಸಂಭ್ರಮಾಚರಣೆಯನ್ನು ನಡೆಸಿಕೊಂಡು ಬರ್ತಿದ್ದಾರೆ. ಹೀಗೆ ಇದನ್ನು ಮುಂದುವರಲಿ ಅಂತ ಎಲ್ಲ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಭಕ್ತಾದಿಗಳಲ್ಲಿ ಬೇಡಿಕೊಳ್ತೇನೆ.
ಈ ಒಂದು ಸೀಮೆಯ ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಜನಾಂಗದ ಭಕ್ತಾದಿಗಳು ಬಂದು ವರ್ಷಂಪ್ರತಿ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸುವಂಥದ್ದು ಒಂದು ವಾಡಿಕೆ. ಅದೇ ರೀತಿಯಾಗಿ ಇಂದಿನ ಒಂದು ಗಣೇಶ ಚತುರ್ಥಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ ಒಂದೆರಡು ವರ್ಷಗಳಿಂದ ಕೊರೋನಾದ ಒಂದು ಹಾವಳಿ ಇದ್ರೂ ಕೂಡ ಈ ವರ್ಷ ವಿಶೇಷವಾಗಿ ಆ ಎಲ್ಲ ಕೊರೋನಾ ಗೌರ್ಮೆಂಟ್ ಏನು ನೀತಿ ನಿಯಮಾವಳಿಗಳನ್ನು ಹೇಳಿದೆಯೋ ಅದನ್ನೆಲ್ಲ ಪಾಲಿಸಿಕೊಂಡು ಯಾವ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಮಾಡ್ಬೋದು ಅಂತ ಈ ಒಂದು ಭಾಗದ ಎಲ್ಲ ಭಕ್ತಾದಿಗಳು, ವಿಶೇಷವಾಗಿ ಹಾಲಕ್ಕಿ ಸಮುದಾಯದ ಒಕ್ಕಲಿಗರು ಒಂದು ಸಮಿತಿಯನ್ನ ಮಾಡಿಕೊಂಡು ಇಲ್ಲಿ ಒಂದು ವೈಭವೋಪೇತವಾಗಿ ದೇವಸ್ಥಾನವನ್ನು ಶೃಂಗಾರ ಮಾಡಿ ಇವತ್ತಿನ ದಿವಸ ಇಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ ಗಣೇಶ ಚತುರ್ಥಿಯನ್ನು. ಸುತ್ತಮುತ್ತಲಿನ ಎಲ್ಲ ಭಕ್ತವೃಂದದವರು ಕೂಡ ಇಲ್ಲಿ ವಿಶೇಷ ಸಂಖ್ಯೆಯಲ್ಲಿ ಕೋವಿಡ್ನ ನಡುವೆ ಕೂಡ ಭಯ ಇದ್ರೂ ಕೂಡ ಸಾಮಾಜಿಕ ಅಂತರವನ್ನು ಪಾಲಿಸಿಕೊಂಡು ದೇವರ ಒಂದು ಆಶೀರ್ವಾದವನ್ನು ಪಡೆಯೋದಕ್ಕಾಗಿ ಬರ್ತಾ ಇದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಊರಿನ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ರು. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಮಕ್ಕಳು ಹಾಗೂ ಮಹಿಳೆಯರೆಲ್ಲರೂ ಸೇರಿ ರಂಗೋಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕಲಾಸಕ್ತಿಯನ್ನ ಪ್ರದರ್ಶಿಸಿದ್ದು ವಿಶೇಷವಾಗಿತ್ತು. ರಂಗೋಲಿ ಸ್ಪರ್ಧೆಯ ಬಹುಮಾನದ ಪ್ರಾಯೋಜಕತ್ವವನ್ನ ವಿಷ್ಣುಗೌಡ ಹಾಗೂ ಎರಡನೇ ಬಹುಮಾನದ ಪ್ರಾಯೋಜಕತ್ವವನ್ನ ಕಾರ್ತಿಕ್ ಭಟ್ ವಹಿಸಿಕೊಂಡಿದ್ರು.
ಕಳೆದ ನಾಲ್ಕು ವರ್ಷಗಳಿಂದ ಯಾವ ರೀತಿ ದೇವಸ್ಥಾನದಲ್ಲಿ ಏನೋ ಕಾರ್ಯಕ್ರಮ ಹಮ್ಮಿಕೊಂಡಂತೆ ಕಲೆ ಮತ್ತು ಸಂಸ್ಕೃತಿಗೆ ಏನೋ ಒತ್ತು ಕೊಟ್ಟು ನಮ್ಮ ಯುವಕರು ಈ ರಂಗೋಲಿ ಸ್ಪರ್ಧೆ ಮಹಿಳೆ ಮತ್ತು ಮಕ್ಕಳಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದ ಕೊಳ್ತಾ ಇದ್ದಾರೆ. ಈ ಸಲ ಹತ್ತೊಂಬತ್ತು ಜನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮವಾದ ಸುಂದರವಾದ ಏನು ರಂಗೋಲಿಯನ್ನು ಇಲ್ಲಿ ಬಿಡಿಸಿದ್ದಾರೆ.
ಇನ್ನು ದೇವಾಲಯದ ಮುಖಮಂಟಪ ಹಾಗೂ ಹೊರಾಂಗಣವನ್ನ ಸಿದ್ಧಗೊಳಿಸಿದ್ದ ಪರಿ ಅಲಂಕಾರಿಕ ದೀಪಗಳು ನೋಡುಗರನ್ನ ಬೇರೆ ಲೋಕಕ್ಕೆ ಕೊಂಡೊಯ್ಯುವಂತೆ ರೂಪಿತವಾಗಿತ್ತು. ತುಂಬಾ ವಿಶೇಷವಾಗಿ ಸಂಘಟನೆಯ ಮುಖಾಂತರ ಮುಖಮಂಟಪವನ್ನ ತಯಾರು ಮಾಡಿದ್ದು, ಇದನ್ನು ನೋಡಲು ಬೆಳಿಗ್ಗೆಯಿಂದ ಸಂಜೆವರೆಗೂ ಸುತ್ತಮುತ್ತಲಿನ ಹಳ್ಳಿಯ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಒಟ್ಟಿನಲ್ಲಿ ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬಲ್ಲ ಉತ್ಸಾಹ ನಮ್ಮಲ್ಲಿದೆ. ಇಂತಹ ಕಲೆ ಮತ್ತು ಸಂಸ್ಕೃತಿಗೆ ಹೆಚ್ಚಿನ ಬೆಲೆ ಕೊಡುತ್ತೇವೆ ಎನ್ನುವಂತಹ ಉತ್ಸಾಹ ಸಂಘಟಕರಲ್ಲಿ ಕಂಡುಬರ್ತಿತ್ತು. ಈ ಸಂದರ್ಭದಲ್ಲಿ ಅಳಕೋಡ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಧರ್ ಪೈ, ಮಹೇಶ್ ಭಂಡಾರಿ, ಹರಿಶ್ಚಂದ್ರ ಗೌಡ, ನವೀನ್ ಭಟ್, ಭೈರುಗೌಡ, ಗೋಯ್ದುಗೌಡ ಹಾಗೂ ಹಾಲಕ್ಕಿ ಉತ್ಸಾಹಿ ಯುವಕರು ಮತ್ತು ಊರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.